ನಮಸ್ಕಾರ, republic Kannada ದ ವಿಶೇಷ ranakana ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನಮ್ಮ Belagavi ಪ್ರತಿನಿಧಿ ಮೈಲಾರಿ. ಇವತ್ತು ನಾವು Belagavi ಹಾಗೆ ಚಿಕ್ಕೋಡಿ ಎರಡೆರಡು ಹೈ ವೋಲ್ಟೇಜ್ ranakana Lok Sabha ಕ್ಷೇತ್ರದಲ್ಲಿ ಚಿತ್ರಣ ಯಾವ ರೀತಿ ಇದೆ, ಅಭ್ಯರ್ಥಿಯ ಪ್ರಚಾರದ ಭರಾಟೆ ಯಾವ ರೀತಿ ಇದೆ, ಯಾವ ಪಕ್ಷಕ್ಕೆ ಯಾವ ವಿಚಾರ ಬರೆಯಾಗಿ ಬಿಸಿಯಾಗಿ ತಟ್ತಾ ಇದೆ, ಇದೆಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಪಕ್ಷಗಳ ಮುಖಂಡರು ಹಾಗೆ Belagavi ಯ ಜನರು ಕೂಡ ನಮ್ಮ ಜೊತೆ ಈ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೊದಲದಾಗಿ ವೇದಿಕೆ ಮೇಲಿರುವ ಮುಖಂಡರನ್ನ ನಾನು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡ್ಬಿಡ್ತೀನಿ. ಕಾಂಗ್ರೆಸ್ನಿಂದ ಶ್ರೀಯುತರಾದ ಚನ್ನರಾಜ್ ಹಟ್ಟಿಹೊಳಿ ಅವರಿದ್ದಾರೆ, BJP ಯಿಂದ ಈರಣ್ಣ ಕಡಾಡಿ ಅವರಿದ್ದಾರೆ, ಇವರ ಜೊತೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ತೊಡೆ ತಟ್ತಾ ಇರುವ ಮಹಂತೇಶ್ ಒಕ್ಕುಂದ ಅವರಿದ್ದಾರೆ, ರೈತ ಮುಖಂಡರಾದ ರವಿ ಪಾಟೀಲ್ ಅವರಿದ್ದಾರೆ, ಹಾಗೆ ಪ್ರಜಾಕೀಯ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಪ್ರೇಮ್ ಮಲ್ಲಪ್ಪ ಚೌಗಲೆ ಅವರಿದ್ದಾರೆ. ಮೊದಲಾಗಿ BJP ಅವ್ರನ್ನೇ ಪ್ರಶ್ನೆ ಮಾಡ್ಬೇಕಾ ಅಂತ ಹೇಳಿ, ಭದ್ರಕೋಟೆ ಭದ್ರಕೋಟೆ ಅಂತಿದ್ರು, ಯಾಕೋ ಗೋ ಬ್ಯಾಕ್ ಚಳುವಳಿ ಬಹಳ ಕಾಡ್ತಾ ಇದೆಯಲ್ಲ, ಭದ್ರಕೋಟೆ ಛಿದ್ರವಾಗೋ ಸೂಚನೆನಾ ಇದು ಅಂತೇಳಿ?
ಇಲ್ಲ, ಒಂದು 1998ರಿಂದ ರೈತ ಹೋರಾಟಗಾರರಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದಂಥ ಸನ್ಮಾನ್ಯ ಬಾಬಾಗೌಡರು ಏನು ಗೆದ್ದರು, ಅದರ ನಂತರ Belagavi Lok Sabha BJP ಯ ಗಂಡು ಮೆಟ್ಟಿನ ನೆಲ ಅನ್ನೋದರಲ್ಲಿ ಎರಡು ಮಾತಿಲ್ಲ. 2019ರ Lok sabha ಚುನಾವಣೆಯಲ್ಲಿ ಹಿಂದಿನ ದಿವಂಗತ ಸುರೇಶ್ ಅಂಗಡಿಯವರು ರೈಲ್ವೆ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಸುಮಾರು 3,86,000 ಮತಗಳ ಅಂತರದಿಂದ ಇಲ್ಲಿ ಗೆದ್ದಿದ್ದೀವಿ. ಹೀಗಾಗಿ ಈಗಲೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದ ಅಂತರದಲ್ಲಿ ಗೆಲ್ಲುವಂಥ ಎಲ್ಲ ವ್ಯವಸ್ಥೆ ಕೂಡ ಆಗಿದೆ. ಕಾರ್ಯಕರ್ತರು ಹುರಿದುಂಬಿಸಿ ಇವತ್ತು ಕಾರ್ಯ ಚಟುವಟಿಕೆಯನ್ನು ಅವ್ರು ಮಾಡ್ತಾ ಇದ್ದಾರೆ.
ಹೊರಗಿನಿಂದ ಅಭ್ಯರ್ಥಿ ಯಾಕೆ ತಂದ್ರಿ ಸರ್? ಇಷ್ಟೆಲ್ಲ ಹುಮ್ಮಸ್ಸಿರೋರು, ಇಷ್ಟೆಲ್ಲ ವಿಶ್ವಾಸ ಇರೋರು ಆಚೆಯಿಂದ ಯಾಕೆ ತಂದ್ರಿ? ಶೆಟ್ಟರ್ ಅವರ ವಿರುದ್ಧವಾಗಿ ಗೋ ಬ್ಯಾಕ್ ಅನ್ನೋ ಕಾರ್ಡ್ ಇವತ್ತುವರೆಗೂ ಬೀದಿಲಿ ಓಡಾಡ್ತಾನೆ ಇದೆ.
ಇಲ್ಲ, ಒಂದು ಭಾರತೀಯ ಜನತಾ ಪಾರ್ಟಿ ಇದೊಂದು ರಾಷ್ಟ್ರೀಯ ಪಕ್ಷ. ಅನೇಕ ಜನ ಕಾರ್ಯಕರ್ತರು ಸ್ಥಳೀಯವಾಗಿ ಟಿಕೆಟನ್ನು ಅಪೇಕ್ಷೆ ಮಾಡಿದರು, ತಪ್ಪಂತಲ್ಲ. ಆದರೆ ರಾಷ್ಟ್ರೀಯ ನಾಯಕತ್ವ ಒಂದು ಸಲ ನಿರ್ಣಯ ತಗೊಂಡ ಮೇಲೆ ನಾವು ಅವ್ರನ್ನ ಒಪ್ಕೊಂಡಿದ್ದೀವಿ. ಅವ್ರ ನೇತೃತ್ವದಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಒಬ್ಬ ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾಗಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಮತ್ತು ವಿಧಾನಸಭೆಯ ಸಭಾಧ್ಯಕ್ಷರಾಗಿ, ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಈ ಭಾಗದಲ್ಲಿ ಸಾಕಷ್ಟು ಪಕ್ಷವನ್ನು ಕಟ್ಟಲಿಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದಂಥ ಸನ್ಮಾನ್ಯ jagadish Shettar ಅವರು ಬಂದಾಗ ಒಬ್ಬ ಅನುಭವಿ ರಾಜಕಾರಣಿ ಮತ್ತು ಹಿರಿಯ ರಾಜಕಾರಣಿ ಮತ್ತು ಸಾಕಷ್ಟು ವೇಟೇಜ್ ಇರತಕ್ಕಂಥ, ಕೇಂದ್ರದಲ್ಲಿ ನಾಯಕರ ಮೇಲೆ ಬಲವಾದ ವೇಟೇಜ್ ಇರತಕ್ಕಂಥ ಒಬ್ಬ ಅಭ್ಯರ್ಥಿ ನಮಗೆ ಸಿಕ್ಕಾಗ ಬಹುಶಃ ಅವ್ರು ಗೆದ್ದ ನಂತರ ಈ Belagavi ಯ Lok ಸಭೆಯ ನಸೀಬ್ ತೆರೀತದಂತ ನನಗನ್ನಿಸ್ತದ.
ನಸೀಬ್ ತೆರೆಯತ್ತೆ ಅಂತ ನೀವಂತಿದ್ದೀರಿ, ಅನುಭವಿ ಅಂತ ನೀವಂತಿದ್ದೀರಿ. ಅನುಭವಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಅನಾನುಭವಿಗಳಾದ್ರೂ ಪರವಾಗಿಲ್ಲ, ಖಡಕ್ಕಾದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೀವಿ ಅಂತಿದ್ದಾರೆ ಕಾಂಗ್ರೆಸ್ನವರು. ಎರಡೂ ಕಡೆ Belagavi, ಚಿಕ್ಕೋಡಿ ಎರಡೂ ಕಡೆ ಕೂಡ ಹೊಸ ಮುಖಗಳು. ನೋ ಡೌಟ್ ಅವರ ತಂದೆ ಹಾಗೆ ತಾಯಿ ಅನುಭವಸ್ಥರಿದ್ದಾರೆ, ಹೆಸರುವಂತರಿದ್ದಾರೆ. ಬಟ್ ಆ ಅನುಭವಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಸಮರ್ಥರಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಗಳು?
ನಮಸ್ಕಾರ. ನೋಡಿ, ಯುವಕರು ನಮ್ಮ ದೇಶದ ಆಸ್ತಿ. ನಮ್ಮ ದೇಶವನ್ನು ಕಟ್ಟಬೇಕಾದ್ರೆ ಯುವಕರಿಗೆ ನಾವು ಅವಕಾಶಗಳನ್ನ ಕೊಡಬೇಕು. ನಮ್ಮ ರಾಷ್ಟ್ರೀಯ ವರಿಷ್ಠರು, ನಮ್ಮ ರಾಜ್ಯದ ವರಿಷ್ಠರು ಅಳೆದು ತೂಗಿ ನಮ್ಮ ಜಿಲ್ಲೆಯ ಭವಿಷ್ಯಕ್ಕಾಗಿ, ನಮ್ಮ ರಾಜ್ಯದ ಭವಿಷ್ಯಕ್ಕಾಗಿ ಯುವ ನಾಯಕರಿಗೆ ಇವತ್ತು ಮಣೆ ಹಾಕಿದ್ದಾರೆ. ಖಂಡಿತವಾಗಿಯೂ ಈ ಒಂದು ನಿರ್ಣಯವನ್ನು ತಗೊಳ್ಬೇಕಾದ ಕ್ಷಣದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಎಲ್ಲ MLAಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಗಳು ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವು ಸಭೆ ಸೇರಿದಾಗ ಎಲ್ಲರ ಒಮ್ಮತದಿಂದ ಈ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮಲ್ಲಿ ಒಗ್ಗಟ್ಟುತನ ಇದೆ. ತಾವು ನೋಡ್ಬೋದು, ಇಲ್ಲಿ ನಮ್ಮ ಏನು ಪಕ್ಷದ ಬೆಂಬಲಿಗರ ಸಂಖ್ಯೆಯನ್ನು ನೋಡ್ಬೋದು. ಇದರಲ್ಲಿ ನಿಮಗೆ ಅರ್ಥ ಆಗುತ್ತೆ ಉತ್ಸಾಹ ಯಾವ ರೀತಿ ಇದೆ. ನಾವು ಕೊಟ್ಟಂಥ ಅಭ್ಯರ್ಥಿಗಳನ್ನು ಚಿಕ್ಕೋಡಿ ಹಾಗೂ ಬೆಳಗಾವಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೆ Belagavi ಜಿಲ್ಲೆಯ ಜನರು ಕೂಡ ಅತಿ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ ಅಂತ ಹೇಳ್ತೀನಿ.
ಬಟ್ ಪ್ರತಿ ಬಾರಿ ಆಯ್ತು ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡ್ತಾ ಇರೋದು, ಹೊಸ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾ ಇರೋದು, ಪ್ರತಿ ಸಲ BJP ಗೆದ್ಕೊಳ್ಳಿಕ್ಕೆ, ಸೇಮ್ ಅಭ್ಯರ್ಥಿ ಗೆದ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತಿದೆ ಅನ್ನೋ ಆರೋಪ ಕೂಡ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಈ ಬಾರಿ ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಹಿರಿಯರಾದಂಥ ರಾಜ್ಯಸಭಾ ಸದಸ್ಯರು jagadish Shettar ಅವರು ಯಾವ್ಯಾವ ಪದಗಳನ್ನು ಅನುಭವಿಸಿದಾರಂತ ಹೇಳಿದ್ರು. ಆದರೆ ಮಾನ್ಯರು ಅವರು ಕಾಂಗ್ರೆಸ್ ಪಕ್ಷದಲ್ಲಿ MLA ಸ್ಥಾನವನ್ನು ಕೂಡ ಅನುಭವಿಸಿದ್ದಾರೆ ಅನ್ನೋದು ಹೇಳೋದು ಮರ್ತು.
ಬರ್ತೀನಿ ಅಲ್ಗೂ ಬರ್ತೀನಿ.
ಅಂದರೆ jagadish Shettar ಅವರು BJPಯಲ್ಲಿ ಅನೇಕ ಸ್ಥಾನಮಾನಗಳನ್ನು ಅನುಭವಿಸುವ ಜೊತೆಗೆ ಅವರ ಪಕ್ಷವನ್ನು ತ್ಯಜಿಸಿ ನಮ್ಮ ಪಕ್ಷದಲ್ಲಿ ಕೂಡ ಕಾಂಗ್ರೆಸ್ MLC ಆಗಿ ನಂತರ ಮತ್ತೆ ತಮ್ಮ ಸ್ವಾರ್ಥಕ್ಕಾಗಿ ಕಾಂಗ್ರೆಸ್ ಪಕ್ಷ ತ್ಯಜಿಸಿ ಈಗ BJPಗೆ ಮರಳಿದ್ದಾರೆ. ಸೊ ಅವರಲ್ಲಿ ಯಾವುದೇ ರೀತಿಯ ನೈತಿಕತೆ ಇಲ್ಲ. 6 ತಿಂಗಳ ಹಿಂದ್ಗಡೆ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಬೇಕಂತ ಕಾಂಗ್ರೆಸ್ ಸೇರ್ಕೊಂಡ್ರು. ಈಗ 6 ತಿಂಗಳ ನಂತರ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕಂತ BJPಗೆ ಸೇರಿದ್ದಾರೆ. ಸೊ ಅವರಿಗೆ ರಾಜಕೀಯವಾಗಿ ನೈತಿಕತೆ ಇಲ್ಲದೇ ಇರುವ ಕಾರಣ ಬೆಳಗಾವಿಯಲ್ಲಿ ಸ್ಪಷ್ಟವಾಗಿ ಜನ ಅವ್ರನ್ನ ಗೋ ಬ್ಯಾಕ್ ಶೆಟ್ಟರ್ ಅನ್ನುವ ಮೂಲಕ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. Belagavi ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ.
ಶೆಟ್ಟರ್ ಅವರು ಕಾಂಗ್ರೆಸ್ ಬಂದ್ರು, MLC ಆಗಿದ್ರು, ಅವರಿಗೆ ಸೂಕ್ತ ಸ್ಥಾನಮಾನ ಕೊಟ್ಟರು ಕೂಡ ಅವರಲ್ಲಿ ಇರ್ಲಿಲ್ಲ, BJP ಬಂದ್ರು ಅಂತ ಕೇಳ್ತೀನಿ ನಾನ್. BJP ನಿಮ್ ಕಡೆ ಕೇಳ್ತೀನಿ. ಶೆಟ್ಟರ್ ಅವ್ರು ಬಿಟ್ರೆ ಬೇರೆ ಕ್ಯಾಂಡಿಡೇಟ್ಗಳಿರ್ಲಿಲ್ವಾ? ಶೆಟ್ಟರ್ ಅವ್ರು ಕಾಂಗ್ರೆಸ್ಗೆ ಹೋಗ್ ಬಂದ್ರು, ಮತ್ತೆ ಕರ್ಕೊಂಡ್ ಸ್ಥಾನಮಾನ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ?
ಅಲ್ಲ, ಇವತ್ತು ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಮೊದಲ ಬೇರೆ ಪಕ್ಷದಿಂದ ಹೊರಗಡೆಯಿಂದ ಕ್ಯಾಂಡಿಡೇಟ್ ತಂದವರು ಕಾಂಗ್ರೆಸ್ನವರು. ಹಿಂದೆ ಇಂದಿರಾ ಗಾಂಧಿ ಅವ್ರು ತಗೊಂಬಂದ್ರು, ಆಮೇಲೆ ಇವು ಸೋನಿಯಾ ಗಾಂಧಿ ಅವ್ರನ್ನ ಕರ್ಕೊಂಬಂದ್ರು ಬಳ್ಳಾರಿಗೆ. ಅವರ ಸಂಸ್ಕೃತಿ. ಆದ್ರೆ BJP ಸಂಸ್ಕೃತಿ ಏನಪ್ಪಾ ಅಂದ್ರೆ ಯಾವುದೇ ಕ್ಯಾಂಡಿಡೇಟ್ ಇರಲಿ.
ಗೋ ಬ್ಯಾಕ್ ಶೆಟ್ಟರ್ ಯಾಕಂತೀರಾ? ಗೋ ಬ್ಯಾಕ್ ಶೆಟ್ಟರ್ ಅಂತ
ಅವತ್ತಿನ ದಿವಸ ಇತ್ತು, ಇವತ್ತಿಲ್ಲ. ಎಲ್ಲರೂ ಒಪ್ಕೊಂಡು ಕ್ಯಾಂಡಿಡೇಟನ್ನು BJPಯಿಂದ ನಾವು ಒಪ್ಕೊಂಡಂಥ ಕ್ಯಾಂಡಿಡೇಟು jagadish Shettar ಅವರು CM ಆದಂಥವ್ರು. CM ಆದಂಥವ್ರು ಕರ್ನಾಟಕದಲ್ಲಿ ಎಲ್ಲೇ ಆದರೂ ಸ್ಪರ್ಧೆಗಿಳಿಬಹುದು. ಆ ರೀತಿ ನಾವು ಒಪ್ಕೊಂಡಿದ್ವಿ.
ಶೆಟ್ಟರ್ ಅವರು ಕಾಂಗ್ರೆಸ್ ಅಲ್ಲಿದ್ರು, ಶೆಟ್ಟರ್ ಅವರು ಕಾಂಗ್ರೆಸ್ ಅಲ್ಲಿದ್ರು. ಅವಕಾಶವಾದಿನ ಶೆಟ್ಟರ್? ಅವಕಾಶವಾದಿನ
ಮೇಡಮ್, ಎಲ್ಲಿಂದನೋ ತಂದು ಇಲ್ಲಿ ನಿಲ್ಸೋದಕ್ಕೆ ಯಾಕೆ ಬೇಕು? ಇಲ್ಲಿ ಇರ್ಲಿಲ್ವಾ BJP ದವರು? ಇಲ್ಲಿ BJP ಅವರು ಇದ್ರು ತಾನೆ, ನಿಲ್ಲಿಸ್ಬೋದಿತ್ತು ತಾನೆ? ಇವ್ರೆಲ್ಲರೂ ಮೋದಿ ಹೆಸರು ಓಟ್ ಕೇಳ್ತಾರೆ.
ಶೆಟ್ಟರ್ ಅವಕಾಶವಾದಿನ? ಶೆಟ್ಟರ್ ಅವಕಾಶವಾದಿನ?
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಈರಣ್ಣ ಕಡಾಡಿ ಅವರು ತಮ್ಮ ಹೆಸರು ಹೇಳಕ್ಕೆ ಲಾಯ್ಕಿಲ್ಲ, ಮೋದಿ ಅವ್ರ ಹೆಸರು ಹೇಳಿ ಮತ ಕೇಳೋದು ಯಾನೇ?
ಅವ್ರಿಗೆ ಸರ್ಟಿಫಿಕೇಟ್ ಕೊಡಕ್ ನೀವ್ ಯಾರ್ರೀ? ನಾನ್ ಕೇಳಿ ಶೆಟ್ಟರ್ ಅವ್ರ ಬಗ್ಗೆ, ಶೆಟ್ಟರ್ ಅವ್ರ ಬಗ್ಗೆ, ಶೆಟ್ಟರ್ ಅವ್ರ ಬಗ್ಗೆ ಹೇಳಿ. ಶೆಟ್ಟರ್
ಒಂದ್ ನಿಮಿಷ ನೋಡಿ ನೋಡಿ, ಕೇಂದ್ರ ಸರ್ಕಾರಕ್ಕೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಹಾಗೂ ಇಲ್ಲಿ ನಿಂತಂತ ಪ್ರತಿನಿಧಿ ರಾಜ್ಯಸಭಾ ಈರಣ್ಣ ಕಡಾಡಿ ಅವರಿಗೆ ಒಂದು ಐದಾರು ಕ್ವಶನ್
ಶೆಟ್ಟರ್ ಅವ್ರಿಗೆ ಕೇಳಿ. ಶೆಟ್ಟರ್ ಅವರು, ಶೆಟ್ಟರ್ ವರ್ಸಸ್ ಲಕ್ಷ್ಮಣ್, ಶೆಟ್ಟರ್
ಶೆಟ್ಟರ್ ಅವರು Belagavi ಉಸ್ತುವಾರಿ ಸಚಿವರಾಗಿದ್ದಾಗ Belagavi ಗೆ ಯಾವುದೇ ರೀತಿ ಕೊಡುಗೆಯನ್ನು ಕೊಟ್ಟಿಲ್ಲ. ಅವ್ರು ಧಾರವಾಡದಲ್ಲೇ MLA election ಗೆಲ್ಲಕ್ಕಾಗಿಲ್ಲ, ಇಲ್ಲಿ ಬಂದು ಇಲ್ಲಿ ಏನ್ ಮಾಡ್ತಾರೆ? Belagavi ಗೆ ಒಂದು IT BT company ತರಕ್ಕಾಗಿಲ್ಲ ಶೆಟ್ಟರ್ ಅವ್ರು ಜಿಲ್ಲಾ ಉಸ್ತುವಾರಿ.
ಮೃಣಾಲ್ ಅವ್ರು ಏನ್ ಮಾಡ್ತಾರೆ?
ಮೇಡಮ್ ನೋಡಿ, ಇವತ್ತೊಬ್ರು ಯುವಕರಿದ್ದಾರೆ. ನಮ್ಮ ಪಕ್ಷ ಒಬ್ರು ಯುವಕರಿಗೆ ಟಿಕೆಟ್ ಕೊಟ್ಟಿದೆ ಅಂದ್ರೆ ಅದರ ದುರದೃಷ್ಟಿ ಆಲೋಚನೆ ಇಟ್ಕೊಂಡು ಕೊಟ್ಟಿದೆ. ಇವತ್ತು ದೇಶದಲ್ಲಿ ಇವತ್ತು 70 ವರ್ಷ ಏನ್ ಮಾಡಿಲ್ಲ ಅಂತೇಳಿ ಕಾಂಗ್ರೆಸ್ ಅವ್ರ ಮೇಲೆ ಆರೋಪ ಮಾಡ್ತಾರಲ್ಲ, ಇವತ್ತು 10 ವರ್ಷದಲ್ಲಿ ಮಾಡೋದು 70 ವರ್ಷ ಕಾಂಗ್ರೆಸ್ ಅಲ್ಲಿ ಅವ್ರು ಇವತ್ತು ಡ್ಯಾಮ್ಗಳಿಲ್ವಾ?
ಆಯ್ತು, ಕಾರ್ಯಕರ್ತರಿಗೆ ಕೇಳಿಸ್ಕೊಳ್ಳಿ, ಬರ್ತೀನಿ, ಕೇಳಿಸ್ಕೊಳ್ಳಿ. ನೀವೇ ಉತ್ತರ ಕೊಡ್ಬೇಕು, ಉತ್ತರ ಕೊಡ್ಬೇಕಾಗಿರೋ ನೀವು. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಇಲ್ಲ ಸ್ಟಾಪ್ ಮಾಡ್ತೀನಿ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಯುವಕರಿಗೆ ಹೊಸ ಮುಖಕ್ಕೆ ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿ ಆಗಿದೆ. ಆದ್ರೆ ಕಾರ್ಯಕರ್ತರಿಗೆ BJP ಯಲ್ಲಿ ಬೆಲೆ ಇಲ್ಲ, ಹೊರಗಿಂದ ಕರ್ಕೊಂಬಂದ್ ನಿಲ್ಸುವಂತ ಅನಿವಾರ್ಯ ಪರಿಸ್ಥಿತಿಲಿ BJP ಇದೆ.
ಕಾಂಗ್ರೆಸ್ದವರು ಯುವಕರಿಗೆ ಅವಕಾಶ ಕೊಡ್ಬೇಕಾದ್ರೆ ಕಾರ್ಯಕರ್ತರು ಇಲ್ಲಿ ಇರ್ಲಿಲ್ವಾ? ಮನೆ ಕಾರ್ಯ ಯಾಕೆ? ಅವ್ವ ಅಮ್ಮ ಮಿನಿಸ್ಟರು, ತಮ್ಮ MLC, ಮತ್ತೆ ಮನೆಯವ್ರಿಗೆ ಯುವಕರು ಸಿಕ್ಕ್ರ? ಕಾಂಗ್ರೆಸ್ನಲ್ಲಿ ಯುವಕ ಕಾರ್ಯಕರ್ತರು ಇಲ್ವಾ?